ಈ ದೇವಸ್ಥಾನದಲ್ಲಿ ಮದುವೆ ಆಗದೆ ಇರೋರಿಗೆ ಅಥವಾ ಮಕ್ಕಳಾಗದೇ ಇರೋರಿಗೆ ಯಾವುದೇ ರೀತಿಯಾದ ನಾಗದೋಷ, ಸರ್ಪದೋಷ ಇದ್ದರೆ ಈ ದೇವಸ್ಥಾನದಲ್ಲಿ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ದೇವಸ್ಥಾನದ ಬಗ್ಗೆ ಮತ್ತು ದೇವಸ್ಥಾನ ಯಾವುದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜಾಗ ಬಂದ್ಬಿಟ್ಟು ಶ್ರೀ ಸ್ವಯಂಭೂ ನಾಗರಾಜ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇದಿರೋದು ನಮ್ಮ ಬೆಂಗಳೂರು ಪಾದರಾಯನಪುರದಲ್ಲಿ. ನಿಮ್ಮ ಬೇಡಿಕೆ ಏನೇ ಇದ್ರೂ ಮೊದಲು ದೇವರ ಹತ್ರ ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ಯಾವ ರೀತಿ ಅಂದರೆ, ನೀವು ಪ್ರತಿ ಶುಕ್ರವಾರ ಅಥವಾ ಪ್ರತಿ ಮಂಗಳವಾರ, ಪ್ರತಿ ಭಾನುವಾರ ಈ ರೀತಿ ಮೂರು ವಾರ, ಆರು ವಾರ, ಒಂಬತ್ತು ವಾರ ನೀವು ದೇವಸ್ಥಾನಕ್ಕೆ ಬಂದು ಅಲ್ಲಿನ ಶುದ್ಧ ನೀರಲ್ಲಿ ಸ್ನಾನ ಮಾಡಿ ಒಂಬತ್ತು ಹೆಜ್ಜೆ ನಮಸ್ಕಾರ ಅಥವಾ ಒಂಬತ್ತು ಸುತ್ತ ಹಾಕಿ ನೀವು ಬಟ್ಟೆ ಬದಲಾಯಿಸ್ಕೊಂಡು ದೇವ್ರ ದರ್ಶನ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ನೀವು ಸಂಕಲ್ಪ ಮಾಡ್ಕೊಂಡಿದ್ದಷ್ಟು ದಿನಾನೂ ನೀವು ಇದೇ ರೀತಿಯಾಗಿ ಮಾಡಿ ಕೊನೆ ವಾರ ಅಂದರೆ ನೀವು ಒಂಬತ್ತು ವಾರ ಕಂಪ್ಲೀಟ್ ಆದಮೇಲೆ ನೀವು ದೇವರಿಗೆ ಅಭಿಷೇಕಕ್ಕೆ ಕೊಡಬೇಕಾಗತ್ತೆ. ಪವಾಡಗಳಿಗೆ ಹೆಸರಾದ ಸ್ವಯಂಭೂ ನಾಗರಾಜ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಚರ್ಮದ ಕಾಯಿಲೆಗೆ, ಕುಜದೋಷಕ್ಕೆ ಇಲ್ಲಿ ಪರಿಹಾರ ಸಿಗತ್ತೆ. ಅಷ್ಟೇ ಅಲ್ಲದೆ ಯಾರಿಗೆ ಮದುವೆ ಸಮಸ್ಯೆ ಇದ್ದರೂ ಅಥವಾ ಮಕ್ಕಳಾಗ್ತಿಲ್ಲ ಅನ್ನೋರು ಇಲ್ಲಿ ಬಂದು ಸೇವೆನ ಸಲ್ಲಿಸ್ತಾರೆ. ಇನ್ನು ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳಬೇಕಂದ್ರೆ, ಇದು ಗರುಡ ಅರಣ್ಯದಂತೆ ಕಾಣುತ್ತಿತ್ತೆ ಮೊದಲು. ಇಲ್ಲಿ ಸುತ್ತಮುತ್ತಲಿನ ಜನರು ಸ್ಥಳಕ್ಕೆ ಯಾರೂ ಹೋಗ್ತಿರ್ಲಿಲ್ವಂತೆ. ಉಪಯೋಗ ಇಲ್ಲದ ಜಮೀನು ಅಂತ ಅಂದ್ಬಿಟ್ಟು ಈ ಜಮೀನಿನ ಮಾರಾಟಕ್ಕೆ ನಿರ್ಧಾರ ಮಾಡಿದ್ರಂತೆ ಜಮೀನ್ದಾರರು. ಸೊ ಈ ಜಮೀನ ಮಾರಾಟಕ್ಕಿಟ್ಟಾಗ ಅಲ್ಲಿ ಯಾವುದೇ ರೀತಿಯಾದ ಮಾರಾಟ ಮಾಡೋದಕ್ಕೆ ಆಗ್ತಿರ್ಲಿಲ್ವಂತೆ, ತುಂಬ ಕಷ್ಟಗಳು ಎದುರಾಗ್ತಿತ್ತಂತೆ. ಇಲ್ಲಿ ಸ್ವಯಂಭೂ ನಾಗರಾಜ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವರು ಅಷ್ಟೇ ಅಲ್ಲದೆ ಇಲ್ಲಿ ಮತ್ತಷ್ಟು ಸ್ವಯಂಭೂ ದೇವತೆಗಳು ಕೂಡ ಇದೆ. ಇಲ್ಲಿ ಭೂಮಿಯಲ್ಲಿ ಮಹಾಗಣಪತಿ, ಕಾರ್ಯರಾಯ, ಬಸವಣ್ಣ, ದತ್ತಾತ್ರೇಯ, ಶ್ರೀವಳ್ಳಿ, ವೀರಭದ್ರ ಸ್ವಾಮಿ, ಶ್ರೀ ರಾಜರಾಜೇಶ್ವರಿ ದೇವಿ ಮತ್ತು ದಕ್ಷಿಣಾಮೂರ್ತಿ ಎಲ್ಲನೂ ಸ್ವಯಂಭೂ ಆಗಿದೆ. ಅಂದರೆ ಭೂಮಿಯಲ್ಲೇ ಉತ್ಪತ್ತಿಯಾಗಿರೋ ದೇವರುಗಳು ಇಲ್ಲಿ ನೀವು ಕಾಣಬಹುದು. ದೇವಸ್ಥಾನದ ಬಗ್ಗೆ ಪೂರ್ತಿ ವಿವರಗಳನ್ನ ತಿಳ್ಕೊಂಡ್ವಲ್ಲ, ಯಾವ ರೀತಿ ಆಚರಣೆ ಮಾಡೋದು, ಪೂಜೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿಯಾದ ಮತ್ತಷ್ಟು ಮಾಹಿತಿಗಾಗಿ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ.